ನಾಲ್ಕು. ಪುತ್ರೋದಯ. ವಿಶ್ವಾಮಿತ್ರರೊಡನೆ ಪ್ರಯಾಣ. ಮಹಾರಾಜ ದಶರಥನು ಆಚರಿಸಿದ ಎರಡು ಯಾಗಗಳು ಪರಿಸಮಾಪ್ತವಾದ ವರ್ಷದ ಅನಂತರ ಬಂದ ಹೊಸ ವರ್ಷದಲ್ಲಿ ಆತನಿಗೆ ಪುತ್ರ ಸಂತತಿ ಲಾಭವಾಯಿತು. ಚೈತ್ರ ಶುಕ್ಲನವಮಿ ಬುಧವಾರ ಪುನರ್ವಸು ನಕ್ಷತ್ರದಲ್ಲಿ ಕರ್ಕಾಟಕ ಲಗ್ನದಲ್ಲಿ ಪಟ್ಟದರಾಣಿ ಕೌಸಲೆಯು ಪುತ್ರರತ್ನವನ್ನು ಪ್ರಸವಿಸಿದಳು. ದಶರಥನ ಸಂತೋಷಾತಿಶಯಕ್ಕೆ ಪಾರವೇ ಇರಲಿಲ್ಲ. ಅದಾದ ಮಾರನೇ ದಿನ ಬೃಹಸ್ಪತಿ ವಾರ ಸೂರ್ಯೋದಯಕ್ಕೆ ಮುಂಚೆಯೇ ಕೈಕೇಯಿಯು ಪುತ್ರರತ್ನವನ್ನು ಪ್ರಸವಿಸಿದಳು. ಪುಷ್ಯ ನಕ್ಷತ್ರದಲ್ಲಿ ಮೀನ ಲಗ್ನದಲ್ಲಿ ಆ ಮಗು ಜನಿಸಿತು. ಅದೇ ದಿನ ಮಧ್ಯಾಹ್ನಾನಂತರ ಸುಮಿತ್ರಾದೇವಿಯು ಅವಳಿಜವಳಿ ಮಕ್ಕಳನ್ನು ಆಶ್ಲೇಷ ನಕ್ಷತ್ರದಲ್ಲಿ ಕರ್ಕಾಟಕ ಲಗ್ನದಲ್ಲಿ ಪ್ರಸವಿಸಿದಳು. ಈ ನಾಲ್ವರು ಪುತ್ರರು ಶ್ರೀಮನ್ಮಹಾವಿಷ್ಣುವಿನ ಅಂಶವೆಂದು ಪ್ರಸಿದ್ಧರಾಗಿ ಮುಂದೆ ಲೋಕೋತ್ತರ ಕಾರ್ಯಗಳನ್ನು ಮಾಡಿ ಶ್ರೇಯೋಭಾಜನರಾದರು. ಈ ಮಕ್ಕಳ ಜನನ ಕಾಲದಲ್ಲಿ ಅನೇಕ ಶುಭ ಸೂಚನೆಗಳಾದವು. ತಂಗಾಳಿಯು ಬೀಸಿತು, ಹೂಗಳು ಸುಗಂಧವನ್ನು ಬೀರಿದವು, ಪಕ್ಷಿಗಳು ಸಂಭ್ರಮದಿಂದ ಕಲರವ ಮಾಡಿದವು. ಅಯೋಧ್ಯೆಯ ಪ್ರಜೆಗಳಿಗೆ ತಮ್ಮ ಮನೆಯಲ್ಲಿಯೇ ಮಕ್ಕಳು ಜನಿಸಿದಷ್ಟು ಹರ್ಷ ಸಂತೋಷವುಕ್ಕಿತು. ನಗ ಗ್ರಾಮಗಳಿಗೆಲ್ಲ ಈ ಹರ್ಷ ಸುದ್ದಿಯು ಹರಡಿ ಪ್ರಜೆಗಳೆಲ್ಲರೂ ಸಂತೋಷದಿಂದ ನಲಿದಾಡಿದರು. ಮಕ್ಕಳು ಜನಿಸಿದ ಹದಿಮೂರನೆಯ ದಿನ ದಶರಥ ಮಹಾರಾಜನು ವಸಿಷ್ಠರ ಪೌರೋಹಿತ್ಯದಲ್ಲಿ ವಿಜೃಂಭಣೆಯಿಂದ ನಾಮಕರಣವನ್ನು ನೆರವೇರಿಸಿದನು. ಕೌಸಲ್ಯ ಗರ್ಭ ಸಂಭೂತನಾದ ಶಿಶುವಿಗೆ ಶ್ರೀರಾಮನೆಂದು ಹೆಸರಿಟ್ಟನು. ಅನಂತರ ಕೈಕೇಯಿಯ ಮಕ್ಕಳು ಜನಿಸಿದ ನಂತರ ದಶರಥನು ವಸಿಷ್ಠರ ಸೂಚನೆಯಂತೆ ಜಾತಕರ್ಮವನ್ನು ಆಚರಿಸಿದನು. ಅಯೋಧ್ಯೆಯ ಎಲ್ಲಾ ಜನಕ್ಕೂ ಭೂರಿ ಭೋಜನವನ್ನು ಮಾಡಿಸಿದನು. ಬ್ರಾಹ್ಮಣ ವಿದ್ವಾಂಸರಿಗೆ ದಾನ ದಕ್ಷಿಣೆಗಳನ್ನಿತ್ತನು. ಬಡಬಗ್ಗರಿಗೆ ವಸ್ತ್ರ, ಧನ, ಧಾನ್ಯಾದಿಗಳನ್ನು ಇತ್ತನು. ಅನಂತರ ಮಕ್ಕಳಿಗೆ ನಿಷ್ಕ್ರಮಣ ಸೂರ್ಯ ದರ್ಶನ ಮಾಡಿಸುವುದು, ಅನ್ನಪ್ರಾಶನವನ್ನು ಮಾಡಿಸಿದನು. ಮೂರನೆಯ ವಯಸ್ಸಿನಲ್ಲಿ ಚೌಳವನ್ನು ಮಾಡಿಸಿ ಅಕ್ಷರಾಭ್ಯಾಸವನ್ನು ಆರಂಭಿಸಿದನು. ಮಕ್ಕಳ ಏಳನೆಯ ವಯಸ್ಸಿನಲ್ಲಿ ಉಪನಯನ ಸಂಸ್ಕಾರವನ್ನು ನೆರವೇರಿಸಿ ತಾನೇ ಗಾಯತ್ರಿ ಮಂತ್ರೋಪದೇಶವನ್ನು ಮಾಡಿದನು. ಅಭೂತಪೂರ್ವವಾದ ಈ ಮಕ್ಕಳ ಆಟಪಾಠ ಅರಮನೆಯ ಎಲ್ಲರಿಗೂ ಪ್ರಿಯವಾದವು. ಅವರು ಬಾಲಕರಾದರೂ ನಯ, ವಿನಯ, ಹಿರಿಯರಲ್ಲಿ ಗೌರವ ಭಾವನೆ, ಅರಮನೆಯ ಕೆಲಸಗಾರರಲ್ಲಿ ಪ್ರೀತಿ ವಿಶ್ವಾಸಗಳನ್ನು ಹೊಂದಿದ್ದರು. ಸ್ವತಃ ವಸಿಷ್ಠರೇ ಈ ಮಕ್ಕಳಿಗೆ ವೇದಾಭ್ಯಾಸವನ್ನು ಮಾಡಿಸಿದರು. ಮಂತ್ರಿ ಸುಮಂತ್ರನು ಅಸ್ತ್ರ ಶಸ್ತ್ರಾಭ್ಯಾಸಗಳನ್ನು ತನ್ನ ನೇತೃತ್ವದಲ್ಲಿ ಮಾಡಿಸಿದನು. ಶಾಸ್ತ್ರಾಭ್ಯಾಸದಲ್ಲಿಯೂ ಶಸ್ತ್ರಾಭ್ಯಾಸದಲ್ಲಿಯೂ ಮಕ್ಕಳು ಅತ್ಯಂತ ನೈಪುಣ್ಯ ಕೌಶಲ್ಯವನ್ನು ಸಂಪಾದಿಸಿದರು. ಮಕ್ಕಳು ಬೇರೆ ಬೇರೆ ತಾಯಂದಿರ ಗರ್ಭದಲ್ಲಿ ಜನಿಸಿದ್ದರೂ ಏಕಮಾತೆಯ ಪುತ್ರರಂತೆ ಅನ್ಯೋನ್ಯವಾಗಿದ್ದರು. ಅವರಲ್ಲಿ ಒಂದು ವಿಶೇಷವಿತ್ತು. ಸುಮಿತ್ರೆಯ ಮಗ ಲಕ್ಷ್ಮಣನು ಸದಾ ರಾಮನ ಸಹಚರ. ಆಟ ಪಾಠಗಳಲ್ಲಿಯೂ ಊಟ ಉಡಿಗೆಗಳಲ್ಲಿಯೂ ಅವನು ರಾಮನ ಪಡಿನೆರಳು. ಹಾಗೆಯೇ ಸುಮಿತ್ರೆಯ ಮತ್ತೊಬ್ಬ ಮಗ ಶತ್ರುಘ್ನನು ಭರತನ ಅನುಚರ. ಇಬ್ಬರೂ ಎಲ್ಲ ಕಾಲದಲ್ಲಿಯೂ ಒಟ್ಟಿಗೆ ಇರುತ್ತಿದ್ದರು. ಅವರ ತಾಯಂದಿರಿಗೆ ಮಕ್ಕಳ ಈ ಮೈತ್ರಿಯು ತುಂಬಾ ಹರ್ಷವುಂಟು ಮಾಡಿತ್ತು.
ಮಕ್ಕಳಿಗೆ ಹದಿನೈದು ವರ್ಷ ತುಂಬುತ್ತಾ ಬಂದಿತ್ತು. ಶಾಸ್ತ್ರ ವಿದ್ಯಾಭ್ಯಾಸದಲ್ಲಿಯೂ ಕ್ಷತ್ರಿಯೋಚಿತ ಶಸ್ತ್ರಾಸ್ತ್ರ ವಿದ್ಯಾಭ್ಯಾಸದಲ್ಲಿಯೂ ನೈಪುಣ್ಯವನ್ನು ಪಡೆದಿದ್ದರು. ಕುದುರೆ ಸವಾರಿ, ಆನೆ ಸವಾರಿ, ರಥಗಳಲ್ಲಿ ಸಂಚಾರ ಇವನ್ನೆಲ್ಲ ಅವರು ನೀರು ಕುಡಿದಂತೆ ಕಲಿತು ಬಿಟ್ಟಿದ್ದರು. ಮಹಾರಾಜ ದಶರಥನಿಗೆ ತನ್ನ ಮಕ್ಕಳ ಈ ಪ್ರಗತಿ ಸಂತೋಷವುಂಟು ಮಾಡಿತು. ಆತನು ತನ್ನ ಮಕ್ಕಳಿಗೆ, ವಿಶೇಷವಾಗಿ ಶ್ರೀರಾಮನಿಗೆ ರಾಜ್ಯಾಡಳಿತ ವಿಚಾರದಲ್ಲಿಯೂ ಆಗಾಗ ಸ್ವಲ್ಪ ಸ್ವಲ್ಪವಾಗಿ ತಿಳಿವಳಿಕೆಯನ್ನು ನೀಡುತ್ತಿದ್ದನು. ತಾನು ನಡೆಸುತ್ತಿದ್ದ ಕಾರ್ಯಕಲಾಪಗಳಲ್ಲಿ ಮಕ್ಕಳು ಭಾಗವಹಿಸುವಂತೆ, ಪ್ರಜೆಗಳ ಯೋಗಕ್ಷೇಮದಲ್ಲಿ ಆಸಕ್ತಿ ವಹಿಸುವಂತೆ ಮಾಡುತ್ತಿದ್ದನು. ರಾಜಸಭೆಗಳಲ್ಲಿದ್ದ ಪ್ರಜಾನಾಯಕರು ಈ ಮಕ್ಕಳ ನಡೆನುಡಿಗಳನ್ನು ಕಂಡು ತುಂಬಾ ಸಂತೋಷಪಡುತ್ತಿದ್ದರು. ಹೀಗೆ ಇರುವಾಗ ಒಮ್ಮೆ ಮಹರ್ಷಿ ವಿಶ್ವಾಮಿತ್ರರು ದಶರಥನ ಆಸ್ಥಾನಕ್ಕೆ ಇದ್ದಕ್ಕಿದ್ದಂತೆ ಆಗಮಿಸಿದರು. ರಾಜನು ಪೀಠದಿಂದ ಎದ್ದು ಹೋಗಿ ವಸಿಷ್ಠರೊಡನೆ ವಿಶ್ವಾಮಿತ್ರರನ್ನು ಸ್ವಾಗತಿಸಿದನು. ಅರ್ಘ್ಯಪಾದ್ಯಗಳನ್ನಿತ್ತು ಸತ್ಕರಿಸಿದನು. ಅನಂತರ ಕೈ ಮುಗಿದುಕೊಂಡು, ಮಹರ್ಷಿಗಳೇ, ತಾವು ನಮಗೆ ದರ್ಶನವಿತ್ತುದು ನನಗೆ ಹರ್ಷವುಂಟು ಮಾಡಿದೆ. ತಮಗೆ ನನ್ನಿಂದ ಆಗಬೇಕಾದ ಸೇವೆಯೇನಾದರೂ ಇದ್ದರೆ ತಿಳಿಸಿರಿ, ನಾನು ಶಿರಸಾ ವಹಿಸಿ ನಡೆಸಿಕೊಡುತ್ತೇನೆ. ತಮ್ಮ ಆಗಮನ ನಮ್ಮ ಪುಣ್ಯ ಎಂದನು. ವಿಶ್ವಾಮಿತ್ರರು, ಮಹಾರಾಜ, ನೀನು ನಿನ್ನ ವಂಶದ ಯೋಗ್ಯತೆಗೆ ತಕ್ಕಂತೆ ಮಾತಾಡುತ್ತಿದ್ದೀಯೆ. ಇದು ನನಗೆ ತುಂಬಾ ಸಂತೋಷವುಂಟು ಮಾಡಿದೆ. ನಿನ್ನಿಂದ ನನಗೆ ಒಂದು ಕಾರ್ಯವಾಗಬೇಕು, ಹೇಳುತ್ತೇನೆ, ಕೇಳು. ನಾನು ಒಂದು ಸಿದ್ಧಿಯನ್ನು ಪಡೆಯಲು ಸಂಕಲ್ಪಿಸಿ ಯಾಗದೀಕ್ಷೆಯನ್ನು ಕೈಗೊಂಡಿದ್ದೇನೆ. ಅದಕ್ಕೆ ಅಡ್ಡಿಯಾಗಿ ಮಾರೀಚ ಮತ್ತು ಸುಬಾಹುಗಳೆಂಬ ರಾಕ್ಷಸರು ವಿಘ್ನವುಂಟು ಮಾಡುತ್ತಿದ್ದಾರೆ. ಅವರು ನನ್ನ ಯಜ್ಞಕುಂಡದಲ್ಲಿ ರಕ್ತ ಮಾಂಸಗಳನ್ನು ಸುರಿದು ಅಪವಿತ್ರ ಮಾಡಿದ್ದಾರೆ. ನಾನು ಯಜ್ಞಾರಂಭದಲ್ಲಿ ಶುದ್ಧ ಸತ್ವನಾಗಿದ್ದು ಕ್ರೋಧವನ್ನು ಪೂರ್ಣವಾಗಿ ವರ್ಜಿಸಿದ್ದೇನೆ. ಅವರನ್ನು ಶಪಿಸುವಂತಿಲ್ಲ. ಈಗ ಯಜ್ಞವನ್ನು ಪುನರಾರಂಭ ಮಾಡಬೇಕು. ಯಜ್ಞ ರಕ್ಷಣೆಗಾಗಿ ಸಮರ್ಥರಾದ ಕ್ಷತ್ರಿಯರು ಬೇಕು. ನೀನು ನಿನ್ನ ಮಗ ಶ್ರೀರಾಮನನ್ನು ಕಳಿಸಿಕೊಡು. ಆತನು ಧನುರ್ಬಾಣಯುಕ್ತನಾಗಿ ನನ್ನೊಡನೆ ಬರಲಿ. ಯಜ್ಞ ಸಮಾಪ್ತವಾದೊಡನೆ ಅವನನ್ನು ಕರೆತಂದು ಬಿಡುತ್ತೇನೆ ಎಂದು ವಿವರವಾಗಿ ನುಡಿದರು. ವಿಶ್ವಾಮಿತ್ರರ ಮಾತುಗಳನ್ನು ಕೇಳಿ ದಶರಥನಿಗೆ ಜಂಗಾಬಲವೇ ಉಡುಗಿದಂತಾಯಿತು. ರಾಮನು ಇನ್ನೂ ಹದಿನಾರು ವರ್ಷವೂ ತುಂಬದ ಬಾಲಕ, ಯಾವ ಯುದ್ಧದಲ್ಲಿಯೂ ಪಾಲ್ಗೊಳ್ಳದವನು, ಯಾವ ಶತ್ರುವನ್ನು ಎದುರಿಸದವನು. ಇಂತಹ ಅಮಾಯಕನನ್ನು ಬಲಿಷ್ಠರಾದ ರಾಕ್ಷಸರನ್ನು ಎದುರಿಸಿ ಸದೆಬಡಿಯಲು ವಿಶ್ವಾಮಿತ್ರರು ಕೇಳುತ್ತಿದ್ದಾರಲ್ಲ ಎಂದು ದಶರಥನು ಆತಂಕಪಟ್ಟನು. ಆತನು, ಬ್ರಹ್ಮರ್ಷಿಗಳೇ, ರಾಮನಿನ್ನೂ ಬಾಲಕ, ಅನನುಭವಿ. ನಾನೇ ನನ್ನ ಸೈನ್ಯದೊಡನೆ ತಮ್ಮೊಡನೆ ಬಂದು ಯಜ್ಞ ರಕ್ಷಣೆಗೆ ನಿಲ್ಲುತ್ತೇನೆ, ಒಪ್ಪಿಗೆ ನೀಡಿರಿ. ರಾಮನು ಬೇಡ ಎಂದು ವಿಜ್ಞಾಪಿಸಿದನು. ಆತನಿಗೆ ಪುತ್ರಮೋಹವು ಬಾಧಿಸುತ್ತಿತ್ತು. ವಿಶ್ವಾಮಿತ್ರರು ಸ್ವಲ್ಪ ಖಂಡಿತವಾದ ಧ್ವನಿಯಲ್ಲಿ, ರಾಜ, ನೀನು ಪುತ್ರವಾತ್ಸಲ್ಯದಿಂದ ಹಿಂಜರಿಯುತ್ತಿದ್ದೀಯ. ಸತ್ವಪರಾಕ್ರಮನು ಧೀರಶೂರನೂ ಆದ ರಾಮನೆಂತಹವನೆಂದು ನನಗೆ ಗೊತ್ತು. ಈ ವಸಿಷ್ಠರಿಗೂ ಇಲ್ಲಿರುವ ಇತರ ಋಷಿಗಳಿಗೂ ರಾಮನಾರೆಂದು ಗೊತ್ತು. ಧೈರ್ಯವಾಗಿ ನಿಶ್ಚಿಂತೆಯಿಂದ ಕಳಿಸಿಕೊಡು. ಅವನ ಪೂರ್ಣಭಾರ ನನಗಿರಲಿ ಎಂದರು. ದಶರಥನು ಒಪ್ಪದೆ ತಾನೇ ಸೇನೆಯೊಡನೆ ಬಂದು ಆ ರಾಕ್ಷಸರನ್ನು ಎದುರಿಸುವುದಾಗಿ ಪುನಃ ವಿಜ್ಞಾಪಿಸಿದನು. ವಿಶ್ವಾಮಿತ್ರರಿಗೆ ಕೋಪ ಬಂತು. ಬೈಗು ಮಹರ್ಷಿ ದೂರ್ವಾಸ, ವಿಶ್ವಾಮಿತ್ರರು ಶೀಘ್ರಕೋಪಿಗಳಷ್ಟೇ. ದಶರಥ, ನೀನು ವಚನಭ್ರಷ್ಟನೆನಿಸಿ ಸುಖವಾಗಿರು, ನಾನು ಹೊರಡುತ್ತೇನೆ ಎಂದು ಎದ್ದರು. ಆಗ ವಸಿಷ್ಠರು ಅವರನ್ನು ತಡೆದು ಕುಳ್ಳಿರಿಸಿ ದಶರಥನಿಗೆ ಮೃದು ವಚನದಲ್ಲಿ ಹೀಗೆ ನುಡಿದರು: ಮಹಾರಾಜ, ನೀನು ಇಕ್ಷ್ವಾಕು ಕುಲದಲ್ಲಿ ಧರ್ಮಪುರುಷನಂತೆ ಜನಿಸಿದ್ದೀಯೇ. ಇತ್ತ ವಚನವನ್ನು ಪಾಲಿಸುವುದು ಧರ್ಮ. ವಿಶ್ವಾಮಿತ್ರರು ಧರ್ಮಪುರುಷರು, ವಿದ್ಯಾನಿಧಿ, ವೀರರಲ್ಲಿ ವೀರರು. ಇವರಿಗೆ ಸಾಕ್ಷಾತ್ ಪರಮೇಶ್ವರನೇ ನಾನಾ ಅಸ್ತ್ರಶಸ್ತ್ರಗಳ ವಿದ್ಯೆಯನ್ನು ಉಪದೇಶ ನೀಡಿದ್ದಾನೆ. ಈ ಮಾರೀಚ ಸುಬಾಹುಗಳನ್ನು ನಿಗ್ರಹಿಸಲು ವಿಶ್ವಾಮಿತ್ರರು ಶಕ್ತರು. ಆದರೆ ನಿನ್ನ ಧೀಮಂತ ಪುತ್ರ ರಾಮನನ್ನು ಅನುಗ್ರಹಿಸಲು ಅಪೇಕ್ಷಿಸಿ ಬಂದಿದ್ದಾರೆ. ಧೈರ್ಯವಾಗಿ ಸಂತೋಷದಿಂದ ಕಳಿಸಿಕೊಡು ಎಂದು ಬುದ್ಧಿವಾದ ಹೇಳಿದರು. ದಶರಥನು ಗುರುಗಳ ಮಾತುಗಳಿಂದ ಸಮಾಧಾನಚಿತ್ತನಾದನು. ರಾಮನನ್ನು ಆಸ್ಥಾನಕ್ಕೆ ಬರಮಾಡಿಕೊಂಡು ವಿಶ್ವಾಮಿತ್ರರ ಪರಿಚಯ ಮಾಡಿಸಿ ಅವರೊಡನೆ ಸ್ವಲ್ಪ ಕಾಲ ಹೋಗಿದ್ದು ಅವರ ಅಪ್ಪಣೆಯನ್ನು ಶಿರಸಾವಹಿಸಿ ಪಾಲಿಸಬೇಕೆಂದು ತಿಳಿಸಿದನು. ರಾಮನು ಒಪ್ಪಿದನು. ರಾಮನೊಡನೆ ಲಕ್ಷ್ಮಣನು ತಾನು ಹೊರಡುವುದಾಗಿ ಬಿನ್ನವಿಸಿದನು. ದಶರಥ ವಿಶ್ವಾಮಿತ್ರರು ಒಪ್ಪಿದರು. ಅಣ್ಣತಮ್ಮಂದಿರು ತಮ್ಮ ತಮ್ಮ ಧನುರ್ಬಾಣಗಳೊಡನೆ ಹೊರಡಲು ಸನ್ನದ್ಧರಾದರು. ಗುರು ವಸಿಷ್ಠರಿಗೂ ತಾಯಿ ತಂದೆಗೂ ನಮಸ್ಕರಿಸಿದರು. ಅನಂತರ ವಿಶ್ವಾಮಿತ್ರರೊಡನೆ ಅವರನ್ನು ಅನುಸರಿಸಿ ಪ್ರಯಾಣವಾರಂಭ ಮಾಡಿದರು.